ನನ್ನ ವಿಷಯವನ್ನ ತಿಳಿಸ್ತಾ ಎಲ್ಲರಿಗೂ ಸನ್ಮಾನವನ್ನ ಸ್ವೀಕಾರವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಸಹ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಹಾಂ, ಮಾಡಿ ಮಾಡಿ.
ಅವರಿಗೂ ಸಹ ನಾನು ಅಭಿನಂದನೆಗಳನ್ನ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳು ಅದೇ ರೀತಿ ಉತ್ತುಂಗ ಶಿಖರಕ್ಕೆ ಏರ್ಲಿ, ಅವರ ಆಸೆಗಳು ಏನು ಈಡೇರಿಕೆಯಾಗಿದೆ ಅದು ಸಾಕಾರಗೊಳ್ಳಿ, ಒಳ್ಳೊಳ್ಳೆ ಉನ್ನತ ಹುದ್ದೆಗಳಿಗೆ ಸೇರ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಯವನ್ನ ಬಯಸ್ತಾ ಇದ್ದೀನಿ.
ಇರಿ ಇರಿ ಗೌಡ, ಹೋಗ್ಬೇಡ ಹೋಗ್ಬೇಡ. ಸರ್, ಇಲ್ಲಿ ನೋಡಿ ಸರ್, ಆನಂದ್ ಸರ್.
ಸರ್ಟಿಫಿಕೇಟ್ ಬದಲಾವಣೆ ಆದ್ರೆ ಬದಲಾವಣೆ ಮಾಡ್ಕೋತಾರೆ, ಅದು ಕೊಡಿ, ತೊಂದರೆ ಇಲ್ಲ.
Okay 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 okay. ಹಾಂ, ಓಕೆ ಓಕೆ. ಈ ಕಡೆ ಬನ್ನಿ, ಇಲ್ಲಿ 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 ಬನ್ನಿ, ಬನ್ನಿ ಬನ್ನಿ ಬನ್ನಿ, ಒಳಗೆ ಬನ್ನಿ. ಹಾಗೇರಿ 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 ಹಾಗೇರಿ, ಇಲ್ಲಿ ನೋಡಿ ಇಲ್ಲಿ.
ಆನಂದ ಎಸ್ ಸದಾ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕಾರವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಮಾಡ್ಬಿಡಿ sir. Ananda S son of Sadananda K ಅವರ ಪೋಷಕರು ಬಂದಿದ್ದಾರೆ, ಅವರು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇನ್ನೊಂದು ಇನ್ನೊಂದು ಪಿ ಯು ಸಿ ಇನ್ನೊಂದು ಪಿ ಯು ಸಿ ಇನ್ನೊಂದು ಇನ್ನೊಂದು ಕೊಡಿಸಿ. ಇನ್ನೊಂದು ಆನಂದ ಎಸ್ ಸನ್ ಆಫ್ ಸದಾನಂದ ಕೆ ಅವರ ಪೋಷಕರು ಬಂದಿದ್ದಾರೆ. ಆ ವಿದ್ಯಾರ್ಥಿ ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿದಿದೆ. ತಾಳ್ಮೆಯಿಂದ ಇದ್ದು ಪ್ರತಿಭಾ ಪುರಸ್ಕಾರವನ್ನ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಕೊಡಿ.
ಇದು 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 ಇದು
ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ ಅತಿಥಿ ಗಣ್ಯರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಹಾಗೂ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಸಹ ತಾಳ್ಮೆಯಿಂದ ಕುಳಿತು ಪ್ರತಿಭಾ ಪುರಸ್ಕಾರವನ್ನ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ.
ಅಲ್ಲಿ ಮಾಡಿ, ಅವ್ರಿಗೆ ಮಾಡಿ. ಈ ಕಡೆ ಈ ಕಡೆ ತಿರ್ಗಾ ಸ್ವಾಮಿ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ. ಹಲೋ, ಆ ಕಡೆ ಆ ಕಡೆಯಿಂದ ಆ ಕಡೆಯಿಂದ ಮಾಡಿ.
ಈ ಕಡೆ ಈ ಕಡೆ ಸಮೀರ, ಈ ಕಡೆ ಇಲ್ಲಿ.
ಎಲ್ಲ ಬಂಧುಗಳು ಚಪ್ಪಾಳೆಯನ್ನ ನೀಡುವುದರ ಮೂಲಕ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಇನ್ನು ಕೇವಲ ಐದು ಹತ್ತು ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿದಿದೆ. ದಯವಿಟ್ಟು ಎಲ್ಲರೂ ಸಹಕಾರವನ್ನ ತಾಳ್ಮೆಯಿಂದ ಇದ್ದು ಸರ್ಟಿಫಿಕೇಟ್ಗಳು ಬದಲಾವಣೆಯಾಗಿದ್ರೆ ನಂತರ ಬಂದು ಬದಲಾವಣೆಯನ್ನ ಮಾಡ್ಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀವಿ. ಅದನ್ನ ಬದಲಾವಣೆಯನ್ನ ಮಾಡ್ಕೋಬೇಕಾಗಿ ಪೋಷಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಪೋಷಕ ಬಂಧುಗಳಲ್ಲಿ ಮನವಿ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಕೊಡಿ. ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾರು ಗೊಂದಲಕ್ಕೆ ಒಳಗಾಗಬಾರ್ದು. ಈ ಪ್ರತಿಭಾ ಪುರಸ್ಕಾರ ಯಶಸ್ವಿಗೆ ಎಲ್ಲರೂ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಪ್ರತಿಭಾ ಪುರಸ್ಕಾರವನ್ನ ಸ್ವೀಕರಿಸಿದಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಹಾಗೂ ಪ್ರತಿಭಾ ಪುರಸ್ಕಾರ.
ಅತ್ಯಂತ ವಿನೂತನವಾದ ಕಾರ್ಯಕ್ರಮ. ಕಳೆದ ಹತ್ತಾರು ವರ್ಷಗಳಿಂದಲೂ ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ಕನಕದಾಸ ಹಿತರಕ್ಷಣಾ ಸಮಿತಿಯವರು. ಪ್ರತಿಭಾ ಮಕ್ ಪ್ರತಿಭಾವಂತ ಮಕ್ಕಳ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ, ಇದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮಗಳು, ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು. ನಾನು ಅದಕ್ಕೆ ಮಳವಳ್ಳಿ ತಾಲೂಕು ಶ್ರೀ ರಾಜ್ಯಾದ್ಯಂತ ನಮ್ಮ ಲೋಯ ವಿಚಾರದಿಂದ ಮುನ್ನೂರು ಲ್ಯಾಪ್ಟಾಪ್ಗಳನ್ನ ಉಚಿತವಾಗಿ ಅತ್ಯಂತ ಬಡವ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ನಿರ್ಗತಿಕ ಮಕ್ಕಳುಗಳಿಗೆ, ಆಟೋ ಚಾಲಕರ ಮಕ್ಕಳು, ಕೃಷಿ ಇದು ಕೂಲಿ ಕಾರ್ಮಿಕರ ಮಕ್ಕಳು, ಗಾರ್ಮೆಂಟಲ್ಲಿ ಕೆಲಸ ಮಾಡುವಂಥ ಮಕ್ಕಳು, ಇಂಜಿನಿಯರಿಂಗು ಮತ್ತು medical, B S C, M B B S ಮಾಡ್ತಕ್ಕಂಥ ಮತ್ತು M S C, B S C computer science ಇಂಥ ಮಕ್ಕಳು ಸುಮಾರು ಮುನ್ನೂರು ಮಕ್ಕಳಿಗೆ ಲ್ಯಾಪ್ಟಾಪ್ ಉಚಿತವಾಗಿ ಕೊಟ್ಕೊಂಡು ಬಂದೆ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ. ಮತ್ತು ಹದಿನಾರು ಸಾವಿರದ ಇನ್ನೂರು ಮಕ್ಕಳಿಗೆ ಉಚಿತವಾದ ಹೆಲ್ತ್ ಕಿಟ್ ಕೂಡ ಕೂಡ ನಮ್ಮ ಮಳವಳ್ಳಿ ತಾಲೂಕು ಕೊಟ್ಟಿದ್ದೇವೆ. ಪ್ರತಿ ವರ್ಷ ಏಳ್ನೂರು ಜನ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರ, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಗದು ಪುರಸ್ಕಾರ ಅದನ್ನು ಕೂಡ ಮಾಡಿ. ಇದು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮಗಳು, ಭಾಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೇನೆ.
ಸಾಧನೆ ಮಾಡಿದ್ಮೇಲೆ ಬ ಸನ್ಮಾನ ಮಾಡೋದಲ್ಲ, ಅದಕ್ಕಿಂತ ಮುಂಚೆನೇ ಈಗ ಬಡ ಮಕ್ಕಳು.
ಅದಕ್ಕೆ ನಾನು ಲ್ಯಾಪ್ಟಾಪನ್ನು ಯಾರು ಓದ್ತಾ ಇದ್ದಾರೆ ಮಕ್ಕಳುಗಳು, engineering, medical, M S C, M Com, B C A, M C A ಮಾಡೋಂಥ ಮಕ್ಕಳು, ಬಡವ್ರ ಮಕ್ಕಳನ್ನ ಗುರುತಿಸಿ ನಾನು ಮೊದಲೇ ಅವರಿಗೆ ಲ್ಯಾಪ್ಟಾಪ್ ಉಚಿತವಾಗಿ ಕೊಡ್ತಾ ಇದ್ದೆ.
ಲೋಕನಾಯಕ ನಗರದ ಎಲ್ಲ ನಿವಾಸಿಗಳು ಮತ್ತು ಈ ಯೂನಿಯನ್ನು ಮೈಸೂರಲ್ಲಿ ಭಾಳ ಬಲವಾಗಿದೆ. ಸುಮಾರು ಐದು ಸಾವಿರ ಜನ ಟೋಟಲ್ ಮೆಂಬರ್ಸ್ ಇದ್ದಾರೆ. ಸೊ ಇವರು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳನ್ನ ಸುಪುತ್ರನ ಕರೆಸಿ ಸೊ ಎಲ್ಲರಿಗೂ ಪ್ರತಿಭಾ ಪುರಸ್ಕಾರ ಮತ್ತು ತಿರ್ಗಾ ಅವರ ಕಾರ್ಯಕ್ರಮನ ಹೋಸ್ಟ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ತದನಂತರ ಮಾನ್ಯ ಶಿವಣ್ಣವರು ಅವ್ರಿಗೆ ನಮ್ಮ ಕೆ ಪಿ ಸಿ ಸಿ ಸೆಕ್ರೆಟ್ರಿಯವರು, ಸೊ ಭಾಳ ಸೀನಿಯರ್ ಲೀಡರು. ಸೊ ಯತೀಂದ್ರ ಸರ್ ಹೋದ್ಮೇಲೆ ಈ ಕಾರ್ಯಕ್ರಮನ ಅಂತ್ಯ ಫುಲ್ಲು ಕ್ಲೋಸ್ ಮಾಡೋವರೆಗೂ ಅವ್ರಿಗೆ ದಿನನಿತ್ಯ ಕಾರ್ಯಕ್ರಮ ಇರುತ್ತೆ. ಈಗ ಮಳವಳ್ಳಿಲಿ ಒಂದು ಮೂರು ಗಂಟೆಗೆ ಫಂಕ್ಷನ್ ಇದೆ, ಏನೇ ಆದ್ರೂ ಈ ಫಂಕ್ಷನ್ ಮುಗಿಸೇ ಹೋಗ್ಬೇಕು ಅಂತ ಹೇಳಿ ಅವರು ಸೊ ಭಾಳ ಅತ್ಯುತ್ತಮ ಉತ್ಸವದಿಂದ ಸ್ವಾಮಿಯವರು, ನಮ್ಮ ರವಿ ಮತ್ತು ನಮ್ಮ ಶೇಖರು, ಎಲ್ಲ ಲೀಡರ್ಸು ಕೂಡ ಈ ಫಂಕ್ಷನ್ನ ಭಾಳ ಸಂತೋಷದಿಂದ ಖುಷಿಯಿಂದ ಇಂಥ ಜನಕ್ಕೆ ಕೆಲಸ ಮಾಡಬೇಕು, ಯಾರು ವಿದ್ಯಾರ್ಥಿಗಳಿದ್ದಾರೆ ಅವ್ರನ್ನ ಬೆನ್ತಟ್ಟೋ ಕೆಲಸ ಆಗಬೇಕು ಅಂತ ಎಲ್ಲರೂ ಹೇಳಿ, ಹಾಗೆಯೇ ನಮ್ಮ ಯತೀಂದ್ರ ಸರು ಕೂಡ ಈ ಕಾರ್ಯಕ್ರಮಕ್ಕೆ ಅವರೆಲ್ಲೂ ಸಂಡೇ ಬರೋದಿಲ್ಲ. ಸೊ ಲಾಸ್ಟ್ ವೀಕ್ ಈ travelled some other place, but Sunday ಈ ಫಂಕ್ಷನ್ಗೋಸ್ಕರಲೇ ಬಂದಿದ್ದಾರೆ. ಬಂದು ಮುಗಿಸಿ ಬ್ಯಾಂಗ್ಳೂರ್ಗೆ ಹೋದರು. ಸೊ ಎಲ್ಲ ಸಂತೋಷದಿಂದ ನಮ್ಮ ಎಲ್ಲ ಲೋಕನಾಥ್ ನಗರದ ಎಲ್ಲ ನಿವಾಸಿಗಳ ಜೊತೆ ಇದ್ದೀವಿ ಅಂತ ಹೇಳ್ತೀವಿ. Thank you, thank you. ಯಾರು ಏನೇ ಕೆಲಸ ಮಾಡಲಿ, it may be small job to big job, ಅವ್ನು ಬೆನ್ನಿಂಗ್ ಅಂದ್ರೆ ಮಾತ್ರ ಯಾವಾಗಲೂ ಅಫಿಷಿಯೇಷನ್ ಬರೋದು. It is called a motivation, it is called as a motivation. ಆ ಮೋಟಿವೇಶನ್ ಇಲ್ಲದೆ ಇದ್ದರೆ ಯಾರು ಕೂಡ ಏನು ಅಚೀವ್ ಮಾಡೋಕ್ಕಾಗಲ್ಲ. ಇದು ಮೋಟಿವೇಶನ್ ವೆರಿ ಮಚ್ ರಿಕ್ವೈರ್ಮೆಂಟ್ ಇರುತ್ತೆ. Especially motivation very much requirement ಇರುತ್ತೆ. ಎಕ್ಸ್ಪೆಷಲಿ ಪೇರೆಂಟ್ಸು, ತಾಯಿ ಮತ್ತು ತಂದೆ ಡಿಮೋಟಿವೇಟ್ ಮಾಡ್ದೇ ಯಾವತ್ತಲೂ ಮೋಟಿವೇಶನ್ ಮಾಡ್ತಿರ್ಬೇಕು, ಪಾಸಿಟಿವ್ ಟಾಕ್ಸ್ ಆಡಬೇಕು. ಯಾವುದೇ ಮಗುನ ನೀನು ಅದ್ರಂಗೆ ಓದು, ಇದ್ರಂಗೆ ಓದು, ಇದು ಮಾಡು, ಅದು ಮಾಡು ಅಂತ ಹೇಳ್ಬಾರ್ದು. ಸೊ ಯಾವಾಗ್ಲೂ ಮನೇಲಿ you have to talk in positive.
ಈಗ ಇಲ್ಲಿ ಫಂಕ್ಷನಲ್ಲಿ ಬಂದು ಮಾಡೋದು it is a very excellent ಎಲ್ಲರ ಜನ ಮುಂದ್ಗಡೆ. ಈ ಒಂದು ಮನೇಲಿ ಪ್ರತಿ ಪೇರೆಂಟು ಅವ್ರು ಏನು ಮಾಡಿದ್ರು ಮಕ್ಕಳನ್ನ ತಪ್ಪನ್ನ ಹೊಟ್ಟೆ ಒಳಗಡೆ ಹಾಕ್ಕೊಂಡು ಅದನ್ನು ಸ್ಮಾಲಾಗಿ ಇದು ಮಾಡಿ ಅವ್ರು ಮಾಡೋ ಅಂಥ ಕೆಲಸನ ಯಾವಾಗಲೂ ಪೇರೆಂಟ್ಸ್ ಮೋಟಿವೇಶನ್ ಮಾಡಿದ್ರೆ ಆ ಮಗು ತುಂಬ ಎತ್ತರಕ್ಕೆ ಬೆಳೆಯುತ್ತೆ. What I feel hundred percent future ನೋಡ್ಬೋದು. ಈ ಸಂಘ ಅಂತೂ ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇವರೆಲ್ಲ ಇಂಡಸ್ಟ್ರಿಲಿ ನನ್ನ ಪ್ರಕಾರ ನೌಕರರು ಅಂತ ಅನಿಸುತ್ತೆ. ಒಳ್ಳೆ ಯೂನಿಫೈಡ್ ಆಗಿದ್ದಾರೆ ಆ್ಯಂಡ್ ಡಿಸಿಪ್ಲೈನ್ಡ್ ಆಗಿದ್ದಾರೆ. ಎಲ್ಲ ಅಫಿಷಿಯಲ್ ವರ್ಗ ಇದಿದೆ. ಸೊ ಹಾಗಾಗಿ ಇವ್ರು ಭಾಳ ಪ್ರೊಫೆಷನಲಿ ಮಾಡ್ತಾರೆ. ಬೇರೆ ಸುಮ್ಮನೆ ಏನೋ ಒಂದು ಹಾರ ಹಾಕ್ದಂಗೆ ಸುಮ್ಮನೆ ಅಫಿಷಿಯೇಷನ್ ಮಾಡ್ದಂಗೆ ಮಾಡ್ತಾ ಇಲ್ಲ. ಸೊ ತುಂಬ ಚೆನ್ನಾಗಿ ಬೆನ್ನನ್ನು ಭಾಳ ತಬ್ಕೊಂಡು ತರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಸಂತೋಷ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನಾನು ಅಷ್ಟೇ ಮಾರ್ಕ್ಸ್ ತೆಗಿಬೇಕು, ಹಾಗೆ ಆಗಬೇಕು ಅಂತ ಆಗುತ್ತೆ. Thank you thank
Shri ಭಕ್ತ ಕನಕದಾಸರ ಹಿತರಕ್ಷಣಾ ಸಮಿತಿ ಲೋಕನಾಯಕ ನಗರ ಹೆಬ್ಬಾಳು ಇವರ ವತಿಯಿಂದ ಪ್ರತಿ ವರ್ಷ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವರ್ಷದಿಂದ ಭಾಳ ಯಶಸ್ವಿಯಾಗಿ ದಾಸಶ್ರೇಷ್ಠ ಸಂತ ಕವಿ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ವರ್ಷವೂ ಸಹ ವಿಜೃಂಭಣೆಯಿಂದ ವಿದ್ಯಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ರು. ಭಾಳ ಯಶಸ್ವಿಯಾಗಿದೆ. ಶ್ರೀ ಭಕ್ತ ಕನಕದ ಜಯಂತ್ಯೋತ್ಸವ ಸಮಿತಿಯ ಸ ಎಲ್ಲರ ಪರವಾಗಿ ಶುಭಾಶಯಗಳನ್ನ ಹೇಳಿ ಬಯಸ್ತೇನೆ. ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು, ಹೆಚ್ಚಿನ ಅಂಕ ತೆಗೆದಂಥ ವಿದ್ಯಾರ್ಥಿಗಳಿಗೆ ಈ ಸಂಘ ಸಂಸ್ಥೆಗಳ ಮುಖಾಂತರ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಅವ್ರಿಗೆ ಉತ್ತೇಜನ ಆಗ್ತದೆ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ಅವ್ರಿಗೂ ಸಹ ಆಸಕ್ತಿ ಬರುತ್ತೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸರ್. ಸರ್, ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಸುಮಾರು ಸಂಘಗಳ ಮುಖಾಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡುವಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿದ್ರೆ ಅವ್ರಿಗೂ ಸಹ ಉನ್ನತ ಮಟ್ಟಕ್ಕೆ ಹೋಗ್ಬೋದು, ಒಳ್ಳೊಳ್ಳೆ ಹುದ್ದೆಗೆ ಹೋಗ್ಬೋದು. ಹಾಗಾಗಿ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕರಿಸ್ಬೇಕು ಅಂತೇಳಿ ಎಲ್ಲರಿಗೂ ಸಹ ನಾನು ಮನವಿ ಮಾಡ್ತೀವಿ ಸರ್.
ಒಂದು ನಮ್ಮ ಒಂದು ಕನಕದಾಸ ಹಿತರಕ್ಷಣಾ ಸಮಿತಿ ಅಸ್ತಿತ್ವಕ್ಕೆ ಬಂದು ಎರಡು ಸಾವಿರದ ಐದು ಆರರಲ್ಲಿ ನಮ್ಮ ಈ ಒಂದು ಕನಕದಾಸ ಹಿತರಕ್ಷಣಾ ಸಮಿತಿ ಅಸ್ತಿತ್ವಕ್ಕೆ ಬಂದಿದ್ದು. ಸೊ ಇವತ್ತಿನ ತನಕ ನಾವು ಈ ಭಾಗದಲ್ಲಿ ಒಂದು ಯಶಸ್ವಿಯಾಗಿ ನಡೆಸ್ಕೋತಾ ಬಂದಿದ್ದೀವಿ. ಸೊ ನಾವು ಪ್ರತಿ ವರ್ಷವೂ ಕೂಡ ಈ ಜಯಂತಿನ ನಾವು ಆಚರಣೆ ಮಾಡ್ತೀವಿ. ನಮ್ಮ ಈ ಕನಕದಾಸ ಹಿತರಕ್ಷಣಾ ಸಮಿತಿ ಅಂಡರಲ್ಲಿ ಹದಿನಾರು ಬಡಾವಣೆಗಳಿದೆ. ಹದಿನಾರು ಬಡಾವಣೆಗಳು ನಮ್ಮ ಒಂದು ವ್ಯಾಪ್ತಿ ಒಳಗಡೆ ಪ್ರತಿ ವರ್ಷವೂ ಕೂಡ ನಾವು ಯಶಸ್ವಿಯಾಗಿ ಸೊ ಮಾಡ್ತಾಯಿದ್ವಿ. ಈ ನಮ್ಮ ಕನಕ ಜಯಂತಿ ಒಳಗಡೆಗೆ ಒಂದು ಉನ್ನತ ಸ್ಥಾನದಲ್ಲಿರುವಂಥ ಒಂದು ಅಧಿಕಾರಿಗಳು ಮತ್ತು ಎರಡನೇದಾಗಿ ರಾಜಕೀಯವಾಗಿ ಉನ್ನತ ಸ್ಥಾನದಲ್ಲಿರುವಂಥವರು, ಮೂರನೇದಾಗಿ ಒಂದು ಉನ್ನತ ಅಧಿಕಾರಿಗಳು ಮತ್ತು ಉತ್ತಮವಾದ ಒಂದು ಪ್ರಶಸ್ತಿ ಅಂಕ ಗಳಿಸಿದಂಥ ಪ್ರತಿಭಾ ಪುರಸ್ಕಾರದ ವಿಚಾರವಾಗಿ ಅಂಕ್ ಒಂದು ಕೂಡ ಕಾರ್ಯಕ್ರಮನ ನಾವು ಹಾಕ್ಕೊಳ್ತಾ ಬಂದಿದ್ದೀವಿ. ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥವ್ರಿಗೂ ಕೂಡ ನಾವೊಂದು ಪ್ರತಿಭಾ ಪುರಸ್ಕಾರನ ನಾವು ಕೊಡ್ತಾ ಬರ್ತಿದ್ವಿ. ಅದೇ ರೀತಿ ನಮಗೂ ಕೂಡ ನಮ್ಮ ಭಾಗದಲ್ಲಿ ಒಂದು ನಿವೇಶನಕ್ಕೂ ಕೂಡ ನಾವು ಒಂದು ಸ್ವ ಪ್ರಯತ್ನ ಕೂಡ ಮಾಡ್ತಾ ಇದ್ದೀವಿ. ಆ ಬೇಡಿಕೆನ ಕೂಡ ಇಟ್ಟಿದ್ದೀವಿ. ಆ ಒಂದು ಭರವಸೆನೂ ಕೂಡ ಕೊಡ್ತಿದ್ದ ಕೊಟ್ಟಿದ್ದಾರೆ. ಆ ಒಂದು ಪ್ರಯತ್ನದಲ್ಲಿ ನಾವು ಇದ್ದೀವಿ. ಈ ಸರಿ ನಾವು ಎವ್ರಿ ಇಯರು ನಾವು ಹತ್ತತ್ತು ಮಕ್ಕಳಿಗೆ ಕೊಡ್ತಾ ಇದ್ದೋ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗೆ. ಈ ಸರಿ ನಲವತ್ತು ಮೂವತ್ತೊಂಬತ್ತು ಮಕ್ಕಳು ಇವತ್ತು ಉತ್ತಮವಾದ ಅಂಕ ಪಡೆದು ಇವತ್ತು ನಮ್ಮ ಇದಕ್ಕೆ ಮನೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವೊಂದು ನಿರಾಶೆ ಆಗಬಾರ್ದು ಅಂದ್ಬಿಟ್ಟು ನಾವು ಹತ್ತತ್ತು ಮಕ್ಕಳಿದ್ರು ಮೂವತ್ತೊಂಬತ್ತು ಮಕ್ಕಳಿಗೂ ಕೂಡ ನಾವೊಂದು ಪ್ರಶಸ್ತಿ ಸನ್ಮಾನ ಕೂಡ ನಾವು ಮಾಡ್ತಾ ಬಂದಿದ್ವಿ. ಈ ಒಂದು ಯಶಸ್ವಿಗೆ ಎಲ್ಲರ ಸಹಕಾರ ಮತ್ತು ಎರಡನೇದಾಗಿ ನಮ್ಮ ಒಂದು ಸಮಿತಿ ಏನಿದೆ, ನಮ್ಮ ಸ ಪದಾಧಿಕಾರಿಗಳ ಸಮಿತಿ ಏನಿದೆ, ಆ ಸಮಿತಿನೂ ಕೂಡ ಇಲ್ಲಿ ಕಾರಣ, ಈ ಯಶಸ್ವಿಗೆ ಕಾರಣ. ಆ ಒಂದು ಸಹಕಾರ ಇಲ್ಲ ಅಂತ ಅಂದರೆ ಒಬ್ಬರಿಂದ ಇಬ್ಬರಿಂದ ಸಾಧ್ಯ ಇಲ್ಲ. ಇದು ಎಲ್ಲರ ಶ್ರಮದಿಂದ ಈ ಒಂದು ಯಶಸ್ವಿನ ಕಾಣಕ್ಕೆ ಸಾಧ್ಯವಾಗ್ತಾ ಇರೋದು. ಆ ಶ್ರಮ ಇವತ್ತು ನಮ್ಮೆಲ್ರಿಗೂ ಕೂಡ ಇದು ತಲುಪುತ್ತೆ. ಆ ಯಶಸ್ವಿಗೆ ಜ ನಮ್ಮ ಸಹಕಾರ, ಇದು ಜನಗಳ ಸಹಕಾರನೂ ಕೂಡ ನಮಗೆ ಒಂದು ಸಿಗ್ತಾ ಇದೆ. ಅದೇ ರೀತಿ ಸಪೋರ್ಟು ಕೂಡ ನಮಗೆ ಸಿಗ್ತಾ ಇದೆ. ಆ ಯಶಸ್ವಿನ ನಾವು ಇನ್ನೂ ಉತ್ತಮವಾದ ರೀತಿಯಲ್ಲಿ ನಡೆಸ್ಕೊಂಡು ಪ್ರಯತ್ನ ಮಾಡ್ತೀವಿ, ನಡೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
Nandini, Bharat news T V, Mysuru.